ಕಬಿನಿ ಉಳಿಸಿ, ಜಡ್ಡುಗಟ್ಟಿದ ಆಡಳಿತಕ್ಕೆ ಚುರುಕು ಮುಟ್ಟಿಸಲು ಅನಿರ್ದಿಷ್ಟಾವಧಿ ಮುಷ್ಕರ. ಒಂದು ವರ್ಷವಾಯಿತು ಕಬಿನಿ ಉಳಿಸಿ ಹೋರಾಟ ಆರಂಭಿಸಿ. ವರ್ಷ ಕಳೆದರೂ ಆಡಳಿತದ ಕಣ್ಣು ಇನ್ನೂ ತೆರೆಯಲೇ ಇಲ್ಲ. ಅಕ್ರಮ ರೆಸಾರ್ಟ್ಗಳ ತೆರವು, ಕಾನೂನು ಬಾಹಿರ ಬೋಟ್ ಸಫಾರಿ ಮತ್ತು ಅರಣ್ಯ ನಾಶದ ಬಗ್ಗೆ ಪುನಃ ಪುನಃ ದೂರು ನೀಡಿದರೂ ಅವರಿಂದ ಇವರಿಗೆ, ಇವರಿಂದ ಅವರಿಗೆ ಎಂದು ಕಡತಗಳು ಮಾತ್ರ ಸಂಚರಿಸುತ್ತಿವೆ. ಆದರೆ ಕಬಿನಿಯ ಒಡಲನ್ನು ಕಾಯುವ ಕೆಲಸ ಮಾತ್ರ ನಡೆಯುತ್ತಿಲ್ಲ. ಈ ಜಡ್ಡುಗಟ್ಟಿದ ತಾಲೂಕು ಆಡಳಿತ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ಇದೇ ತಿಂಗಳ 20ರಂದು HD ಕೋಟೆ ತಹಶೀಲ್ದಾರ್ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಾಗೂ ಧರಣಿ ಹಮ್ಮಿಕೊಳ್ಳಲಾಗಿದೆ. Save Kabini ತಂಡ ಮೊದಲ ಬಾರಿಗೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡುತ್ತಿದೆ. ಇದು ಕೇವಲ ಒಂದು ತಂಡದ ಹೋರಾಟವಲ್ಲ, ಇದು ನಮ್ಮ ಮುಂದಿನ ಪೀಳಿಗೆಯ ಉಳಿವಿಗಾಗಿ ನಡೆಯುವ ಹೋರಾಟ. ಮೂಕ ಪ್ರಾಣಿ ಪಕ್ಷಿಗಳ ಆಕ್ರಂದನಕ್ಕೆ ಧ್ವನಿಯಾಗುವ ಹೋರಾಟ. ಅಕ್ರಮ ರೆಸಾರ್ಟ್ ಮಾಫಿಯಾ, ಕಾನೂನು ಬಾಹಿರ ಸಫಾರಿ ದಂಧೆಗಳ ವಿರುದ್ಧ ಸೆಟೆದು ನಿಲ್ಲುವ ಸಮಯವಿದು. ಸಮಸ್ತ ರೈತ ಬಾಂಧವರೇ, ಪ್ರಜ್ಞಾವಂತ ಮತದಾರರೇ, ಯುವಕರೇ, ಪರಿಸರ ಪ್ರೇಮಿಗಳೇ, ಬನ್ನಿ, ನಮ್ಮ ಕಬಿನಿಯನ್ನು ನಾವೇ ಉಳಿಸಿಕೊಳ್ಳೋಣ. ತಪ್ಪದೇ ಭಾಗವಹಿಸಿ. ದಿನಾಂಕ ಜನವರಿ 20, ಸ್ಥಳ ತಹಶೀಲ್ದಾರ್ ಕಚೇರಿ ಮುಂಭಾಗ, HD ಕೋಟೆ. ಸಂಪರ್ಕ 7204080877. ಇಂತಿ Save Kabini ತಂಡ ಮತ್ತು ಪರಿಸರ ಹೋರಾಟಗಾರರು.
ನದಿ ಹರಿಯಲಿ ನಿರ್ಭೀತಿಯಾಗಿ, ಕಾಡು ಉಸಿರಾಡಲಿ ಸ್ವತಂತ್ರವಾಗಿ.
ಲಾಭಕ್ಕಿಂತ ಜೀವನ ದೊಡ್ಡದು ಗೆಳೆಯ. ಇದು ನಮ್ಮ ಹೋರಾಟ, ನಮ್ಮ ಪ್ರತಿಜ್ಞೆ ಅಯ್ಯ.